ಅಸೆಂಬ್ಲಿ ಚುನಾವಣೆ ನಡೆಯೋ ರಾಜ್ಯಗಳಿಗೆ ಬಂಪರ್ ಗಿಫ್ಟ್ ಅನ್ನು ನೀಡಲಾಗಿದೆ. ಪಶ್ಚಿಮ ಬಂಗಾಳ, ಕೇರಳ, ತಮಿಳುನಾಡು ಐದು ರಾಜ್ಯಗಳಿಗೆ ಉಡುಗೊರೆಯನ್ನ ಕೊಟ್ಟಿದೆ. ಕೇರಳ ಸೇರಿ ಐದು ರಾಜ್ಯಗಳಿಗೆ ಪ್ರವಾಸೋದ್ಯಮ ಅಭಿವೃದ್ಧಿಗೆ ವಿಶೇಷ ಕ್ರಮ ಜರುಗಿಸಲಾಗಿದೆ. ಇದು ಅಸೆಂಬ್ಲಿ ಚುನಾವಣೆ ನಡೀತಕ್ಕಂಥ ಒಂದು ಭಾಗ. ಅಸೆಂಬ್ಲಿ ಚುನಾವಣೆ ನಡೀತಕ್ಕಂಥ ರಾಜ್ಯಗಳಿಗೆ ಇದೀಗ ಕೇಂದ್ರ ಬಂಪರ್ ಗಿಫ್ಟ್ ಅನ್ನ ನೀಡಿದೆ. ಅದರಲ್ಲಿ ಪಶ್ಚಿಮ ಬಂಗಾಳ, ಕೇರಳ, ತಮಿಳುನಾಡು ಐದು ರಾಜ್ಯಗಳಿಗೆ ಉಡುಗೊರೆಯನ್ನ ನೀಡಿದೆ. ಕೇರಳ ಸೇರಿ ಐದು ರಾಜ್ಯಗಳಿಗೆ ಪ್ರವಾಸೋದ್ಯಮ ಅಭಿವೃದ್ಧಿಗೆ ವಿಶೇಷ ಕ್ರಮವನ್ನು ಜರುಗಿಸಿದೆ. ಅಪರೂಪದ ಖನಿಜ ಗಣಿಗಾರಿಕೆಗೆ ಕೇಂದ್ರದ ಬೆಂಬಲ, ವಿಶೇಷ ಪ್ಯಾಕೇಜ್, ಜವಳಿ ಮೂಲಭೂತ ಸೌಕರ್ಯ ಗಣಿಗಾರಿಕೆಗೆ ಕೇಂದ್ರ ಸರ್ಕಾರ ಬೆಂಬಲ ನೀಡಿದೆ. ಮಾರ್ಚ್ ಅಂತ್ಯ ಅಥವಾ ಏಪ್ರಿಲ್ನಲ್ಲಿ ಏನು ಚುನಾವಣೆ ನಡೆಯುತ್ತೆ, ಪಶ್ಚಿಮ ಬಂಗಾಳಕ್ಕೆ ನಾಲ್ಕು ಸಾವಿರ ಇ ಬಸ್ಸುಗಳನ್ನು ಒದಗಿಸೋದಕ್ಕೆ ಪ್ರಸ್ತಾವನೆ ನೀಡಲಾಗಿದೆ. ಪೂರ್ವ ಕರಾವಳಿ ಕೈಗಾರಿಕಾ ಕಾರಿಡಾರ್ ಅಭಿವೃದ್ಧಿಪಡಿಸ್ತಕ್ಕಂಥ ಯೋಜನೆ. ಕೇರಳ ಸೇರಿ ಐದು ರಾಜ್ಯಗಳಿಗೆ ಒಂದು ಬಂಪರ್ ಗಿಫ್ಟ್ ಅಂತಾನೆ ಹೇಳ್ಬೋದು ಈ ಒಂದು ಇವತ್ತಿನ ಕೇಂದ್ರ ಬಜೆಟ್. ಹಣಕಾಸು ಸಚಿವರೇ ನಿರ್ಮಲಾ ಸೀತಾರಾಮನ್ ಅವರು ಏನು ಬಜೆಟನ್ನು ಮಂಡಿಸಿದ್ರು, ಇದು ಅಸೆಂಬ್ಲಿ ಚುನಾವಣೆ ನಡೀತಕ್ಕಂಥ ರಾಜ್ಯಗಳಿಗೆ ಒಂದು ಬಂಪರ್ ಗಿಫ್ಟ್ ಅಂತಲೇ ಹೇಳಬಹುದು.